ನೋಡ ಹೋದೆ. No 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 no.
No.
ಕವಿತೆಯೊಡನೆ ಬಂದೆ. ಮಾತನಾಡಲು ಅವಳು ಮಾಯವಾದಳು. ಮುಗಿತಾ ಬಂತು ಜೋನಿ ಬೆಲ್ಲ, ಹಾಗೆ ಬೇಗ ಬೀಳ್ತಾ ಇಲ್ಲ. ಅದು ಸೇಮ್ ಜೇನಿನ ಹಾಗೆ ಆಯ್ತಾ ನೋಡ್ಲಿಕ್ಕೆ, ಅದಕ್ಕೆ ಅನಿಸ್ಬೇಕು ಜೋನಿ ಬೆಲ್ಲ ಅಂತ ಇಟ್ಟಿದ್ದಾರೆ ಹೆಸರು.
ಪಾಟು ಪಾಟು ಪಾಟು.
ಕಲ್ಯಾಣ ಮಾಡಿಕ್ಯಾನು ಅಬ್ಬಬ್ಬ ಅಬ್ಬ ಅಬ್ಬಬ್ಬ ಅಬ್ಬ ಮುಚ್ಚಾಲು ಮುಚ್ಚಾಲು.
ಸಾರಿ.
ಸಾರಿ ಸಾರಿ. ಟೀ ಆಗ್ತಾ ಉಂಟು. ಈ ಕೃಷ್ಣ ಉಂಟಲ್ಲ, ಅವನು ಹಾಲು ಕುಡಿಯೋದು ಬಿಟ್ಟಿದ್ದಾನೆ. ನಮ್ದು ಟೀ ಕುಡಿತಾನೆ, ಬೇಡ ಬೇಡ ಅಂದ್ರೂ ಕುಡಿತಾನೆ, ಹಾಲು ಕುಡಿಯುವುದಿಲ್ಲ. ನಾವೇ ನಮ್ಮ ಟಾಯ್ಸ್ ಹಾಗೆ, ಅವನಿಗೆ ಟಾಯ್ಸ್ ತಂದು ಕೊಟ್ಟರೆ ಅದರಲ್ಲಿ ಆಟ ಆಡುದಿಲ್ಲ. ನಮ್ಮ ಪಾತ್ರೆ ಸಾಮಾನು ಮತ್ತೆ ಎಂತ ಮತ್ತೆ ಅವರ ಕಾರಲ್ಲಿ ಹೋಗುವಾಗ ಇದು ವೈಪರ್ ಎಲ್ಲ ಇದು ಮಾಡುದು. ಅಂದ್ರೆ ನಾವೇ ಟಾಯ್ಸ್, ಮನೆಯಲ್ಲಿರೋ ಐಟಮ್ಗಳೇ ಟಾಯ್ಸ್, ಅವನಿಗೆ ಟಾಯ್ಸ್ ಎಕ್ಸ್ಟ್ರಾ ಬೇಕು ಅಂತಿಲ್ಲ. ಹಾಗೇನೆ ನಾವು ಹಾಲು ಕುಡಿಯುವುದಿಲ್ಲಲ್ಲ, ಹಾಗೆ ಅವನು ಸಹ ಹಾಲು ಕುಡಿಯುವುದಿಲ್ಲ, ಟೀನೇ ಬೇಕು ಅವನಿಗೆ ಸಹ. ಬೈತಾರೆ ನೋಡಿ ಎಲ್ರು ನಂಗೆ, ಮಗುವಿಗೆ ಟೀ ಕೊಡ್ತಾರ ಅಂತ. ಅವ ಮೇಲೆ ಬಂತು. ಕಾದಲ್ ಮನ್ನನ ನೀயும் ಕಣ್ಣನ ಕಲ್ಯಾಣ ಮುಡಿಸ್ಯಾಗ ನಮಕ್. ಅಬ್ಬಬ್ಬ ಅಬ್ಬಬ್ಬ.
ಅಬ್ಬಾವು ಸಿಕ್ಲು ಸಿಕ್ಲು, ಸೀದೆ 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 ಪೋಯಾ. ನೋಡಿ, ಮಗು ಈಗ ನಿದ್ದೆ ಮಾಡಿದ. ಕಣ್ಣು ಬಿಡಬೇಡ, ನಿದ್ದೆ ಮಾಡು. ಚಾಚಿ ಚಾಚಿ, ನಾನು ನಿದ್ದೆ ಮಾಡಿದ ಅಂತ ವಿಡಿಯೋ ಮಾಡ್ತಿದ್ದೇನೆ ಅಂತ ಗೊತ್ತಾಗಿ ಎಚ್ಚರಿಕೆ ಅದು. ಅವನೀಗ ಮಲಗ್ತಾನೆ ಆಯ್ತಾ. ಬೆಡ್ರೂಮ್ ಕ್ಲೀನ್ ಮಾಡ್ತಿದ್ದೇನೆ, ಆಗ ಇದೊಂದು ತಿಂಡಿ ಸಿಕ್ಕಿತ್ತು ಅಂದ ತಂದಿಟ್ಟದ್ದು. ಹಾಗೆ ಇದನ್ನು ತಿಂದು ಆಮೇಲೆ ಕ್ಲೀನಿಂಗ್ ಮಾಡೋದು. ಇಲ್ಲಿ ಫ್ಯಾನ್ ಒಂದು ಹಾಳಾಗಿದೆ, ರಿಪೇರಿ ಆಗಬೇಕು. ಮತ್ತು ಇಲ್ಲಿ ಫ್ಯಾನ್ ಇಲ್ಲದ ಕಾರಣ ಇಲ್ಲಿಂದ ಬೆಡ್ ತೆಗೆದದ್ದು ನಾವು. ಹಾಗೆ ಬೆಡ್ ತಂದು ಹಾಕಬೇಕು ಅಂದರೆ ಫ್ಯಾನ್ ಸರಿ ಆಗಬೇಕು. ಆಮೇಲೆ ಬಾಗಿಲು ಕೂಡ ಹಾಳಾಗಿದೆ, ಬಾಗಿಲು ಚೇಂಜ್ ಆಗಬೇಕು. ಅದು ಎರಡು ಕೆಲಸ ಆದಷ್ಟು ಬೇಗ ಮಾಡಬೇಕು. ಒಂದು ಇವತ್ತು ಮಾಡಲಿಕ್ಕೆ, ಇಲ್ಲದ್ರೆ ನಾಳೆ ಆದರೂ ಮಾಡಿಸಬೇಕು. ಈಗ ಇದನ್ನು ತಿಂತೇನೆ. ಏನಿರಲಿಲ್ಲ ಸೈಡ್ ತಿಂಡಿ, ಬೇಕರಿಂದೆಲ್ಲ ತರೋದನ್ನು ನಿಲ್ಲಿಸಿದ್ದೆವು. ಇದೊಂದು ಸಿಕ್ಕಿದ್ದು, ಡೇಟ್ ಬಾರ್ ಏನಾಗಲಿಲ್ಲ ಆಯಿತಾ. ತಂದು ಸ್ವಲ್ಪ ದಿನ ಆಗಿತ್ತಷ್ಟೇ. ಹಾಗೆ ಅದು ಓಮಲ್ಲಿಗೆ ಫಿಲ್ಮಲ್ಲಿ ಒಂದು ಡೈಲಾಗ್ ಉಂಟಾಯ್ತಾ, be like a star, live like a star, feel like a star ಅಂತ. ಈ ಯೂಟ್ಯೂಬ್ ಶುರು ಮಾಡಿದ ಮೇಲೆ ಹಾಗೆ ಅನಿಸ್ತದೆ, ನಾವು ಚೆನ್ನಾಗಿ ಕಾಣೋದು ಮುಖ್ಯ. ಮತ್ತು ಯೂಟ್ಯೂಬ್ ಶಾರ್ಟ್ಸ್ಗೆಲ್ಲ ಎಲ್ಲ ಬೇಕಲ್ಲ, ಮೇಕಪ್ ಅದು ಇದೆಲ್ಲ ಅಂತ. ಆಗ ಹಾಗೆ ಅನಿಸ್ತದೆ. ಮನೇಲಿದ್ದರೆ ಹೇಗೆ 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 ಇರ್ತೇವೆ. ಇದು ವಿಡಿಯೋ ಮಾಡಬೇಕು ಅಂತ ಆಗುವಾಗ ಸ್ವಲ್ಪ ಅಲಂಕಾರನ ಇದಾಗ್ತದೆ, ಸ್ಟಾರ್ಟ್ ಆಗ್ತದೆ, ಅದು ನಮಗೆ ಖುಷಿ ಕೊಡ್ತದೆ. ಈಗ ನೋಡಿ, ಬೆಳ್ತಿಗೆ ಅನ್ನ ಮಾಡಿದ್ದೇನೆ. ಅಂದರೆ ಬಸಳೆ ಸಾಂಬಾರಿದೆ ಅವರಿಗೆ. 2 ಲೋಟೆ ಹಾಕಿ ಮಾಡಿದ್ದು. ಯಾವುದ್ರಾಗಿ? ಇದರಲ್ಲಿ 2 ಲೋಟೆ ಅಕ್ಕಿ ಹಾಕಿ ಬೇಯಿಸಿದ್ದು. 12:25ಕ್ಕೆ ಮಲಗಿ 1:35ಕ್ಕೆ ಎದ್ದ. ಅವನಷ್ಟೇ 1 ಗಂಟೆ, ಜಾಸ್ತಿ ಅಂದರೆ 1.5 ಗಂಟೆ ಅಷ್ಟೇ ಮಲಗುದು. <laughs> ನಿಧಾನತ. Good afternoon.
Hi. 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 Pumpkin.
ಯಾವ್ದೇ ತೆಲಿಪುಡದೆ.
Kata. Hi.
ಇಲ್ಲಿ ನಮ್ಮಲ್ಲಿಗೆ ಕಸ ತಗೊಂಡು ಹೋಗ್ಲಿಕ್ಕೆ ಏನು ಬರೋದಿಲ್ಲ, ಹಾಗಾಗಿ ಕಸ ಹೊತ್ತಿಸುದು ನಾನು. ಪ್ಲಾಸ್ಟಿಕನ್ನು ಗಂಟು ಮಾಡಿ ಹೊತ್ತಿಸುದು. ದೀಪದಲ್ಲಿ ಹೊತ್ತಿಸುದು. ದೀಪಕ್ಕೆ ಎಣ್ಣೆ ಯಾವುದು ಗೊತ್ತುಂಟ? ಸುಟ್ಟೆಣ್ಣೆ ಇರ್ತದಲ್ಲ ಉಳ್ದದ್ದು. ಇವತ್ತೀಗ ಪೇಟೆಗೆ ಹೊರಟದ್ದು. ಕೆಲವು ಐಟಮ್ ಆಗಬೇಕು. ಒಂದು ಗ್ಯಾಸ್ ಬರ್ನರ್ ಆಗಬೇಕು. ಆಮೇಲೆ ಇದು ಚಿಕ್ಕ ಕುಕ್ಕರ್ ಉಂಟಲ್ಲ, ಅದರದ್ದು ಮುಚ್ಚಳದಲ್ಲಿ ಹೋಲ್ ಇರ್ತದಲ್ಲ, ಅಲ್ಲಿರೋ ಒಂದು ಪಾರ್ಟ್ಸ್ ಮಿಸ್ ಆಗಿದೆ, ಅದನ್ನು ತಗೊಳ್ಬೇಕು. ಮತ್ತು ಸಿರಿಧಾನ್ಯ ತಗೊಳ್ಬೇಕು, ಜೋನಿ ಬೆಲ್ಲ ತಗೊಳ್ಬೇಕು. ಮತ್ತು ಸಾಧ್ಯವಾದರೆ ಬೇಕು ನೋಡಬೇಕು ಅಂತ. ನನಗೆ ವಾಯ್ಸ್ ಜೋರು ಬರಲಿಕ್ಕೆ ಅದು ಮೈಕ್ ತಗೊಳ್ಳುವ ಅಂತ ಇದ್ದೇನೆ ಯೂಟ್ಯೂಬ್ಗೆ. ನೋಡಬೇಕು ಎಂತೆಲ್ಲ ಆಗ್ತದೆ ಅಂತ. ಪೇಟೆಗೊಮ್ಮೆ ಹೋಗಿ ಬರುವ ಅಂತ ಹೊರಟದ್ದು. ನಾನೇನು ನಿನ್ನೆಯಿಂದ ಇದೇ ಡ್ರೆಸ್ಸಲ್ಲಿ ಇದ್ದೇನೆ ಅಂತ ಅಂದ್ಕೊಳ್ತಿದ್ದೀರಲ್ಲ, ಇನ್ನು ಮನೆಯಲ್ಲಿ ಇದನ್ನೇ ಹಾಕುದು ಅಂತ. ಅದು ಮೀಶೋದಿಂದ ತರಿಸಿದ್ದೆ. ಇದು ಬನಿಯನ್ ಟೈಪ್ ಡ್ರೆಸ್, ಅಂದರೆ ಫುಲ್ ನೈಟಿ ಥರ ಬರೋದು. ಅದು ಎಂತ ನನಗೆ ಕಂಫರ್ಟ್ ಅಂತ ಅನಿಸ್ತಾ ಇಲ್ಲ. ಇದಾದರೆ ಚೆನ್ನಾಗಾಗ್ತದೆ. ನನಗೆ ಚೂಡಿದಾರನೇ ಬೆಸ್ಟ್. ಅದಕ್ಕೆ ಇದನ್ನು ಮನೆಯಲ್ಲೇ ಹಾಕುವ ಅಂತಿದ್ದೇನೆ. ಇವತ್ತೀಗ ಔಟ್ ಸೈಡ್ಗೆ ಹಾಕುದು. ಔಟ್ ಸೈಡ್ಗೂ ಆಗ್ತದೆ, ಮನೆಗೂ ಆಗ್ತದೆ. ಇಲ್ಲಿ ತನಕ ಅಲ್ಲ, ಎಲ್ಲಿ ಅಡಿಗೆ.
79, 20. ಸರಿ. ಇನ್ನೆರಡು 40, 100 ರೂಪಾಯಿ. ಜೋನಿ ಬೆಲ್ಲ ಒಂದು.
ಓ,
ಅಂದ್ ಅಂದ್ ಅವೇ ದಿಲ್ಲ ಐಕ್ ಫಿಕ್ಸ್ ಮಾಡಿ. ಹಾಯ್, ಇವತ್ತು ಬುಧವಾರ ಅಲ್ಲ, ಸಂತೆಗೆ ಹೋದೆ. ನನಗೆ ಏನು ತರಕಾರಿ ಬೇಡ ಅಂತ ಅನಿಸಿತು. ನಾನು ಅಂದರೆ ಬೇಕಾದಾಗೆಲ್ಲ ತಗೊಳ್ತೇನಲ್ಲ, ಆದರೂ ಅಲ್ಲಿಂದ ಕೊತ್ತಂಬರಿ ಸೊಪ್ಪನ್ನು ತಗೊಂಡೆ. ಏನಕ್ಕಾದ್ರೂ ಬೇಕಾಗ್ತದೆ ಅದು, ಅದರಲ್ಲೊಂದು ತಿಂಡಿ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ಎಷ್ಟುಂಟು ನೋಡಿ, 50 ರೂಪಾಯಿ ಇಷ್ಟಕ್ಕೆ. ಆಮೇಲೆ ಇದು ಪಾರ್ಟ್ಸ್ ಹಾಕಿಸಿ ಆಯ್ತು. ಅಲ್ಲ, ಇದಕ್ಕೆ 80 ಅಂತ ಅಲ್ಲ, ಇದಕ್ಕೆ 60 ಪಾರ್ಟ್ಸ್, ಹೋಲ್ಗೆ ಪಾರ್ಟ್ಸ್. ಮತ್ತೆ ಹೊಸ ಬರ್ನರ್ ತಗೊಂಡೆ 180. ಆಮೇಲೆ ಇದಕ್ಕೆಲ್ಲ ಇದಕ್ಕೆ 30 ರೂಪಾಯಿ ಆಯಿತು. ಅಂದರೆ ಎಂತ ದೊಣ್ಣೆ ಮೆಣಸು ಕಾಲು ಕೆಜಿ 30 ರೂಪಾಯಿ. ಆಮೇಲೆ ಸ್ವೀಟ್ ಕಾರ್ನ್ ಕಾಲು ಕೆಜಿ 30. ಆಮೇಲೆ ಇದರಲ್ಲಿ ರೇಟ್ ಉಂಟು, ಯಾವುದು ಅರ್ಧ ಕೆಜಿ ಎಷ್ಟು ರೂಪಾಯಿ ಅಂತ. ಏ ಅರಿ ಚಲೋತ್ರಿ. ಇದು ಊದಲು ಸಿರಿಧಾನ್ಯ, ಊದಲು ಸಿರಿಧಾನ್ಯ. ಆಮೇಲೆ ಫ್ರೆಶ್ ಕ್ರೀಮ್ ತಗೊಂಡೆ, ಅದು ಈಗ ಪಾಸ್ತಾ ತಿಂಡಿ ಮಾಡ್ಲಿಕ್ಕೆ ಉಂಟು, ಪಾಸ್ತಾ ತಿಂಡಿ ಮಾಡ್ಲಿಕ್ಕೆ ಉಂಟು, ಅದಕ್ಕೆ ಬೇಕು ಅಂತೇಳಿ ತಗೊಂಡದ್ದು. ಆಮೇಲೆ ಇದು ಸಜ್ಜೆ ಸಿರಿಧಾನ್ಯ ತಗೊಂಡೆ. ಆಮೇಲೆ ಪಾಸ್ತಾ ಒಂದು ಉಂಟು, ಅದು ಕಮ್ಮಿ ಆಗ್ಬೋದು ಅಂತೇಳಿ ಇನ್ನೊಂದು ತಗೊಂಡೆ ಪಾಸ್ತಾ. ಇನ್ನೊಂದು ಸ್ವಲ್ಪ ಸ್ಟಿಕ್ ಟೈಪ್ ಬರ್ತದಲ್ಲ, ಆ ಪಾಸ್ತಾ ಬೇಕಿತ್ತು ನನಗೆ, ಅದಲ್ಲಿ ಇರಲಿಲ್ಲ, ಹಾಗಾಗಿ ಇದನ್ನೇ ತಗೊಂಡೆ. ಆಮೇಲೆ ಇದಕ್ಕೆ ಪಾಸ್ತಾಕ್ಕೆ ಹಾಕಲಿಕ್ಕೆ ಚೀಸ್ ಬೇಕಿತ್ತು, 5 ಪೀಸ್ ಬರ್ತದಲ್ಲ, ಆ ಚೀಸ್ ತಗೊಂಡೆ. ಆಮೇಲೆ ಜೋನಿ ಬೆಲ್ಲ ಮುಗಿತಾ ಬಂತದು, ಜೋನಿ ಬೆಲ್ಲ ಟೀ ಮಾಡ್ತೇನಲ್ಲ ಡೈಲಿ, ಹಾಗಾಗಿ ಇನ್ನೊಂದು ತಗೊಂಡೆ. ಮೊನ್ನೆ ಹೇಳಿದಲ್ಲ 1 ಕೆಜಿಗೆ 120 ರೂಪಾಯಿ. ಇದಿಷ್ಟೀಗ ಹೋಗಿ ಪೇಟೆಯಿಂದ ತಂದದ್ದು.
ಸಂಜೆ ಪಾಸ್ತಾ ಮಾಡಿ ಎಲ್ಲರೂ ತಿಂದೆವು, ಖುಷಿ ಆಯಿತು. ಒಳ್ಳೆ ಫುಡ್ ಅಂದರೆ. ಆದರೆ ಪಾಸ್ತಾ ಯಾವುದರಲ್ಲಿ ಮಾಡ್ತಾರೆ ನಂಗೆ ಗೊತ್ತಿಲ್ಲ, ನಾನೆಲ್ಲೋ ಅಕ್ಕಿಯಲ್ಲಿ ಅಂತ ಅಂದ್ಕೊಂಡಿದ್ದೇನೆ, ಇವರು ಹೇಳಿದರು ಮೈದಾದಲ್ಲಿ, ಗೊತ್ತಿಲ್ಲ. ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನು ನೆಕ್ಸ್ಟಿನ ವ್ಲಾಗಲ್ಲಿ ಸಿಗ್ತೇನೆ. Take care, bye, lots of love, bye bye. ಬೆಳ್ತಿಗೆ ಅನ್ನ ಬಾಕಿ ಆಯಿತು. Okay, bye.